ಸೊ ಗೈಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಸ್ಕ್ರೀನ್ಶಾಟ್ ಹಾಕಿದ್ದೀನಲ್ಲ. ಸೊ ಇವ್ರ ಚಾನಲಲ್ಲಿ ನೋಡಿ, ಇವ್ರದ್ದು ಸಬ್ಸ್ಕ್ರೈಬರ್ಸ್ ಎಷ್ಟಿದ್ದಾರೆ, 212 ಸಮಥಿಂಗ್ ಇದೆ. ಆ್ಯಂಡ್ ಇವ್ರದ್ದು ಡಾಲರ್ಸ್ ನೀವು ನೋಡಿ, $128 ಆಗಿದೆ. ಆ್ಯಂಡ್ ಇವ್ರ ಚಾನಲ್ಲು ಬಂದುಬಿಟ್ಟು monetize ಇಲ್ಲ, ಆ್ಯಂಡ್ ಇವ್ರದ್ದು ಅರ್ನಿಂಗ್ ಆಗಿದೆ. ಓಕೆನಾ? ಚಾನಲ್ ಮಾನಿಟೈಸೇಷನ್ ಇಲ್ದೂ ನಿಮ್ಮದು ಅರ್ನಿಂಗ್ ಆಗುತ್ತೆ. ಓಕೆನಾ? ಸೊ ನಿಮಗೆ ನಾನು ಲಾಸ್ಟಲ್ಲಿ ಹೇಳ್ತೀನಿ ಆ ದುಡ್ಡು ಯಾವ ಥರ ತೊಗೋಬೇಕು, ಏನು ಎತ್ತ ಅಂತ. ಸೊ ನೀವು ನೋಡ್ತಾ ಇರ್ಬೋದಲ್ಲ, ಈ ಥರ ಬಂದುಬಿಟ್ಟು ನಿಮ್ಮದು ಅರ್ನಿಂಗ್ ಆಗಿರುತ್ತೆ. ಓಕೆನಾ? ಸೊ ಎಲ್ಲರ ಚಾನಲಲ್ಲೂ ಬಂದುಬಿಟ್ಟು ಅರ್ನಿಂಗ್ ಆಗಿರುತ್ತೆ ವಿತೌಟು ಮಾನಿಟೈಸೇಷನು. ಸೊ ನಿಮ್ಮದು ಎಷ್ಟೆಷ್ಟು ಅರ್ನಿಂಗ್ ಆಗಿದೆ, ಏನೇನಾಗಿದೆ ಅಂತ ನೀವು ಯಾವ ಥರ ಕಂಡು ಹಿಡಿಬೇಕಾ ಆ್ಯಂಡ್ ನೋಡಬೇಕಾ. ಆ್ಯಂಡ್ ಇನ್ನೊಂದು ಏನಂದರೆ, ಆ ದುಡ್ಡನ್ನ ನಾವು ಯಾವ ಥರ ತಗೋಬೋದು ಅಂತಲೂ ನಾನು ನಿಮಗೆ ಹೇಳ್ಕೊಡ್ತೀನಿ ಡೀಟೇಲ್ಸಾಗಿ. ಸೊ ನೋಡಿ, YouTube ಬಂದುಬಿಟ್ಟು ಮಾನಿಟೈಸೇಷನ್ ಯಾರ್ದು ಆಗಿಲ್ಲ ಅವ್ರದ್ದು ಅರ್ನಿಂಗ್ ಆಗುತ್ತೆ. ಈಗ ಯಾರು 0 ಸಬ್ಸ್ಕ್ರೈಬರ್ಸಿಂದ ಸ್ಟಾರ್ಟ್ ಮಾಡಿರ್ತೀರ, ಒಂದು ವೀಡಿಯೋ ಹಾಕಿರ್ತಾರೆ, ಬಟ್ ವೀಡಿಯೋ ಕಂಪಲ್ಸರಿ ಇರಲೇಬೇಕು ನಿಮ್ಮದು ಅರ್ನಿಂಗ್ ಆಗಬೇಕಂದ್ರೆ. ಓಕೆನಾ? ಸೊ ನಾನು ಹೇಳ್ಕೊಡ್ತೀನಿ ಡೀಟೇಲ್ಸ್ ಆಗಿ ನಿಮ್ಮದು ಅರ್ನಿಂಗ್ ಯಾವ ಥರ ಚೆಕ್ ಮಾಡೋದು, ಏನು ಎತ್ತ ಅಂತ. ಸೊ ಡೀಟೇಲಾಗಿ ನೋಡಿ, ಆಗಲೇ ನಿಮಗೆ ಗೊತ್ತಾಗೋದು. ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನರ್ ಬಂದುಬಿಟ್ಟು ಇವರು, ನಾನು ಸ್ಕ್ರೀನ್ಶಾಟ್ನ ಹಾಕಿದ್ದೀನಲ್ಲ. ಸೊ ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದ್ರ ಜೊತೆಗೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ಫಸ್ಟು ನಮ್ಗೆ ಏನು ಮಾಡಬೇಕು, ನಮ್ಮದು ಪ್ಲೇಸ್ಟೋರ್ ಅಪ್ಲಿಕೇಶನ್ ಏನಿದೆಯಲ್ವಾ ಅದು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾದ್ಮೇಲೆ ಸಿಂಪಲ್ ಇಲ್ಲಿ ವೈ ಟೂಲ್ಸ್ ಅಂತ ಹಾಕಿ. ವೈ ಟೂಲ್ಸ್ ಅಂತ ಹಾಕಿದರೆ ನಿಮಗೆ ಇಲ್ಲೊಂದು ಅಪ್ಲಿಕೇಶನ್ ಬಂದುಬಿಟ್ಟು ನೋಡೋಕ್ಕೆ ಸಿಗುತ್ತೆ. ಓಕೆನಾ? ಸೊ ಇದು ಬಂದುಬಿಟ್ಟು ತುಂಬ ಜನ ಯೂಸ್ ಮಾಡ್ತಿರ್ಬೋದು, ಲೈಕ್ ಕೀವರ್ಡ್ಸ್ಗಾಗಲಿ ಇಲ್ಲ ಬೇರೆ ಯಾವುದಾದ್ರೂ ರೀಸನ್ಗೆ ಇದನ್ನು ಯೂಸ್ ಮಾಡ್ತಿರ್ಬೋದು. ಬಟ್ ಈ ಅಪ್ಲಿಕೇಶನ್ ಏನಿದೆ ಅದು ಯೂಸ್ಫುಲ್ಲು, ಯೂಸ್ ಮಾಡ್ಕೊಳ್ಳಿ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೀವೊಂದು ಯೂಟ್ಯೂಬರು, ಒಂದು ಕಂಟೆಂಟ್ ಕ್ರಿಯೇಟರ್ ಅಂದರೆ. ಸೊ ಸಿಂಪಲ್ಲಿ ಇದು ನನ್ನ ಅಪ್ಲಿಕೇಶನ್ ಏನಿದೆ ನಾನು ಓಪನ್ನ ಮಾಡ್ಕೊಳ್ತೀನಿ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾದ್ಮೇಲೆ ನೋಡಿ ಗೈಸ್, ನಿಮ್ಗೆ ಈ ಥರ ಒಂದು ಬಂದುಬಿಟ್ಟು ಇಂಟರ್ಫೇಸ್ ನೋಡೋಕ್ಕೆ ಸಿಗುತ್ತೆ. ಇಲ್ಲಿ ಬಂದುಬಿಟ್ಟು ನೀವು ಕೀವರ್ಡ್ಸು, ಹ್ಯಾಶ್ಟ್ಯಾಗ್ ಎಲ್ಲ ಜನ್ರೇಟ್ ಮಾಡ್ಕೋಬೋದು. ವೀಡಿಯೋದು ಎಕ್ಸ್ಟ್ರಾಕ್ಟರ್ ಅದೆಲ್ಲ ಹೇಳ್ತೀವಲ್ಲ, ಲೈಕ್ ವೀಡಿಯೋದು ಟೈಟಲ್ ಟ್ಯಾಗ್ ಅದನ್ನೆಲ್ಲ ನೀವು ಇದು ಮಾಡ್ಕೋಬೋದು. ತುಂಬ ಜನ ಬಂದುಬಿಟ್ಟು ಇದನ್ನು ಯೂಸ್ ಮಾಡ್ತೀರಾ. ಸೊ ನೀವು ಸ್ಟಾರ್ಟಿಂಗಲ್ಲಿ ಇಲ್ಲಿ ನೋಡೋದಾದರೆ ಎಂಟರ್ ವೀಡಿಯೋ ಚಾನೆಲ್ URL ಅಂತ ಇದೆ. ಓಕೆನಾ? ವೀಡಿಯೋದು ಲಿಂಕು ಹಾಕ್ಬೋದು ನೀವು, ಪ್ಲಸ್ ಇಲ್ಲಿ ವೀಡಿಯೋದು, ಸಾರಿ ವೀಡಿಯೋ ಅಲ್ಲ, ಚಾನೆಲ್ ಏನಿರುತ್ತೆ ಅದ್ರದ್ದು ಲಿಂಕ್ ಹಾಕ್ಬೋದು. ಓಕೆನಾ? ಫಾರ್ ಎಕ್ಸಾಂಪಲ್ಗೆ ತಗೊಳ್ಳಿ, ನಾನಿಲ್ಲಿ ನಂದು ಯಾವುದಾದ್ರೂ ನಮ್ಮದೇ ಸಬ್ಸ್ಕ್ರೈಬರ್ಸ್ದು ಒಬ್ರದ್ದು ಚಾನೆಲ್ನ ನಾನಿಲ್ಲಿ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ನಾನು ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದಾದ್ಮೇಲೆ ಗೈಸ್, ಇಲ್ಲಿ YouTube ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ತೀನಿ. ಓಪನ್ ಮಾಡ್ಕೊಂಡಾದ್ಮೇಲೆ ಗೈಸ್, ಇಲ್ಲಿ ವ್ಯೂ ಚಾನೆಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೋಡಿ, ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ತುಂಬ ಜನ ಇದ್ದಾರಲ್ಲ. ಸೊ ಇಲ್ಲಿಂದನೇ ನಾನು ಒಬ್ಬರನ್ನ ಯಾರನ್ನಾದರೂ ಪಿಕ್ ಮಾಡ್ಕೊಳ್ತೀನಿ. ಓಕೆನಾ? ಫಾರ್ ಎಕ್ಸಾಂಪಲ್ಗೆ ತಗೊಳ್ಳಿ, ನಾನಿಲ್ಲಿ ಯಾರ್ದಾದ್ರೂ ಒಬ್ಬರದ್ದು ತಗೊಳ್ತೀನಿ, ಇವರೇ ತಗೊಳ್ಳಿ. ಇವ್ರದ್ದು ಚಾನಲಲ್ಲಿ ಬಟ್ ಇದಿರಬೇಕು, ವೀಡಿಯೋಸ್ ಇರಬೇಕು. ಬಟ್ ಇವ್ರ ಚಾನಲಲ್ಲಿ ವೀಡಿಯೋಸ್ ಇಲ್ಲ. ಸೊ ಯಾರ ಚಾನಲಲ್ಲಿ ವೀಡಿಯೋಸ್ ಇರುತ್ತೆ ಅವ್ರ ಚಾನಲ್ನ ನಾನಿಲ್ಲಿ ಪಿಕ್ ಮಾಡ್ತೀನಿ. ಸೊ ನೋಡಿ, ಇವ್ರದ್ದು ಬಂದುಬಿಟ್ಟು ಶಾರ್ಟ್ ಇದೆ, ಬಟ್ ಲಾಂಗ್ ವೀಡಿಯೋನೂ ಆ್ಯಡ್ ಮಾಡಬೇಕು. ಸೊ ಯಾರು ಲಾಂಗ್ ವೀಡಿಯೋಸ್ ಆ್ಯಡ್ ಮಾಡಿದ್ದೀರಾ ನೋಡೋಣ, ಯಾರಾದರೂ ಲಾಂಗ್ ವೀಡಿಯೋಸ್ನ ಹಾಕಿದ್ದೀರಾ ಅಂತ. ಸೊ ನೋಡಿ, ಇವ್ರ ಚಾನಲ್ ಫಾರ್ ಎಕ್ಸಾಂಪಲ್ ನಾನು ನೋಡಿ ಇವ್ರ ಚಾನಲ್ನ ತಗೊಳ್ತೀನಿ. ಆ್ಯಂಡ್ ಇವ್ರದ್ದು ಸಬ್ಸ್ಕ್ರೈಬರ್ಸ್ ಎಷ್ಟಿದ್ದಾರೆ, 135 ಸಬ್ಸ್ಕ್ರೈಬರ್ಸ್ ಇದ್ದಾರೆ, 36 ವೀಡಿಯೋಸ್ಗಳನ್ನ ಹಾಕಿಟ್ಟಿದ್ದಾರೆ. ಓಕೆನಾ? ಇವ್ರದ್ದು ನಾನಿಲ್ಲಿ 3 ಡಾಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಶೇರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಕಾಪಿ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕಾಪಿ ಲಿಂಕ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಬ್ಯಾಕ್ ಟು ನಾವು ವೈ ಟೂಲ್ಸ್ ಏನಿದೆ ಅದಕ್ಕೆ ಬರೋಣ. ವೈ ಟೂಲ್ಸಿಗೆ ಬಂದಾದಮೇಲೆ ಇಲ್ಲೊಂದು ಆ್ಯಡ್ ಬರುತ್ತೆ, ಇದನ್ನು ನಾನು ಇಲ್ಲಿಂದ ರಿಮೂವ್ ಮಾಡ್ಕೊತೀನಿ. ಸೊ ಎಂಟರ್ URL ಅಂತ ಇದೆಯಲ್ಲ, ಆ ಲಿಂಕ್ನ ನಾವಿಲ್ಲಿ ಪೇಸ್ಟ್ ಮಾಡೋಣ. URL ಅಂದ್ರೂ ಒಂದೇ, ಲಿಂಕ್ ಅಂದ್ರೂ ಒಂದೇ. ಸೊ ನಾನಿಲ್ಲಿ ಪೇಸ್ಟ್ನ ಮಾಡ್ತೀನಿ. ಪೇಸ್ಟ್ ಮಾಡಾದಮೇಲೆ ಸಿಂಪಲ್ ಇಲ್ಲಿ ಗೋ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಓಕೆನಾ? ಸೊ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಅವ್ರದ್ದು ಡೀಟೇಲ್ಸ್ ಎಲ್ಲ ಬಂದುಬಿಡುತ್ತೆ, ನೀವು ನೋಡ್ಬೋದು ಇಲ್ಲಿ. ಓಕೆನಾ? ಸೊ ಡೀಟೇಲ್ಸ್ ನೀವು ನೋಡೋದಾದರೆ ಇಲ್ಲಿ ಅವ್ರದ್ದು 135 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇವ್ರದ್ದು ಟೋಟಲ್ ವ್ಯೂಸ್ ಎಷ್ಟು, 59,125 ವ್ಯೂಸ್ ಏನಿದೆ ಇದೆ. ಅವರು ಎಷ್ಟು ವೀಡಿಯೋ ಹಾಕಿದ್ದಾರೆ, 36 ವೀಡಿಯೋಸ್ನ ಹಾಕಿದ್ದಾರೆ. ನಿಮ್ಮದು ನೀವು ಈ ಥರ ಚೆಕ್ ಮಾಡ್ಕೋಬೋದು. ಓಕೆನಾ? ನಾನು ಫಾರ್ ಎಕ್ಸಾಂಪಲ್ಗೆ ಬೇರೆಯವ್ರದ್ದು ನನ್ನ ಸಬ್ಸ್ಕ್ರೈಬರ್ಸ್ದೇ ಒಬ್ಬರು ಹಾಕಿದ್ದೀನಿ. ಸೊ ನಿಮ್ಮದು ನೀವು ಚೆಕ್ ಮಾಡ್ಬೋದು, ಇಲ್ಲಾಂದರೆ ನಿಮ್ಮ ಫ್ರೆಂಡ್ಸದ್ದು ಯಾರ್ದಾದ್ರೂ ಚೆಕ್ ಮಾಡೋದಾದರೂ ಚೆಕ್ ಮಾಡ್ಕೋಬೋದು, ಯಾರ್ದು ಬೇಕಿದ್ರೂ ನೀವು ಚೆಕ್ ಮಾಡ್ಕೋಬೋದು ಇಲ್ಲಿ. ಓಕೆನಾ? ಇವ್ರದ್ದು ಡೀಟೇಲ್ಸ್ ಇದೆ, ಎಷ್ಟು ಸಬ್ಸ್ಕ್ರೈಬರ್ಸ್ ಇದೆ, ವ್ಯೂಸ್ ಇದೆ, ವೀಡಿಯೋಸ್ ಇದೆ. ಅದಾದಮೇಲೆ ಗೈಸ್ ನೀವು ಇಲ್ಲಿ ಕೆಳಗೆ ಸ್ಕ್ರಾಲ್ ಮಾಡಿದರೆ ಇಲ್ಲಿ ನಿಮಗೆ ಅವ್ರದ್ದು ಡಿಸ್ಕ್ರಿಪ್ಷನಲ್ಲಿ ಏನು ಹಾಕಿದ್ದಾರೆ ಅದೂ ಶೋ ಆಗಿಬಿಡುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಅವ್ರಿಗೆ ಅರ್ನಿಂಗ್ ಎಷ್ಟಾಗ್ತಿದೆ, ಓಕೆನಾ? ಅಪ್ರಾಕ್ಸ್ 1K ಅಲ್ಲಿ ಎಷ್ಟು ಅರ್ನಿಂಗ್ ಆಗ್ತಿದೆ, ಇಲ್ಲಿ $3 ಅಂತ ನೀವು ನೋಡ್ಬೋದು. ಅದಾದಮೇಲೆ ಇಲ್ಲಿ ಅವರೇಜಿಂಗ್ ಅರ್ನಿಂಗ್ ಪರ್ ವೀಡಿಯೋ, ಓಕೆನಾ? ಅದಾದಮೇಲೆ ಇವ್ರದ್ದು ಟೋಟಲ್ ಅರ್ನ್ ಎಷ್ಟಿದೆ ಇಲ್ಲಿ $123 ಇದೆ, $123 ಇದೆ. ಬಟ್ ಇದನ್ನು ನಾವು ಯಾವ ಥರ ತಗೊಳ್ಳೋದು, ನಮಗೆ ಸಿಗಲ್ವಾ ಈ ದುಡ್ಡು ಅಂತ ನೀವೊಂದು ನಿಮ್ಮ ಮೈಂಡಲ್ಲಿ ಒಂದು ಕ್ವಶನ್ ಓಡ್ತಾ ಇರುತ್ತೆ. ಬಟ್ ಇಲ್ಲಿ ನಾನೊಂದು ನಿಮಗೆ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಬಂದುಬಿಟ್ಟು ಯಾರ್ದೆಲ್ಲ ಚಾನೆಲ್ಲು ಮಾನಿಟೈಸೇಷನ್ ಆಗ್ತಿತ್ತು ಅವ್ರಿಗೆ ಮಾತ್ರ ಆ್ಯಡ್ಸ್ ಬರ್ತಾಯಿತ್ತು. ಓಕೆನಾ? ಮಿಕ್ಕಿದ್ದು ಯಾರ್ದು ಚಾನೆಲ್ ಮಾನಿಟೈಸೇಷನ್ ಆಗಿರಲ್ಲ ಅವ್ರಿಗೆ ಬಂದುಬಿಟ್ಟು ಆ್ಯಡ್ಸ್ ಬರ್ತಾ ಇರಲಿಲ್ಲ. ಸೊ ಯಾರ್ದು ಚಾನೆಲ್ಗೆ ಮಾನಿಟೈಸೇಷನ್ ಆಗ್ತಾಯಿತ್ತು ಅವ್ರದ್ದೇ ಚಾನೆಲ್ಗೆ ಬಂದುಬಿಟ್ಟು ಆ್ಯಡ್ಸ್ ರನ್ ಆಗ್ತಾಯಿತ್ತು. ಬಟ್ ಈಗ ಯಾರ್ದು ಚಾನೆಲ್ ಮಾನಿಟೈಸೇಷನ್ ಆಗಿರಲ್ಲ ಅವ್ರಿಗೂ ಬಂದುಬಿಟ್ಟು ಆ್ಯಡ್ಸ್ ರನ್ ಆಗುತ್ತೆ. ಆ್ಯಂಡ್ ಮಾನಿಟೈಸೇಷನ್ಗಿಂತ ಮುಂಚೆ ನಿಮ್ಮ ಚಾನೆಲಲ್ಲಿ ಆ್ಯಡ್ಸ್ ಬಂದು ನಿಮ್ಮದು ಎಷ್ಟೇ ಡಾಲರ್ ಅರ್ನಿಂಗ್ ಆಗಿದ್ರೂ ಅದು ಬಂದುಬಿಟ್ಟು YouTube ಇಟ್ಕೊಳ್ಳುತ್ತೆ, ನಿಮಗೆ ಯಾವುದೇ ಅರ್ನಿಂಗ್ ಬಂದುಬಿಟ್ಟು ಕೊಡಲ್ಲ. ಆ್ಯಂಡ್ ಇನ್ನೊಂದು ಬಂದುಬಿಟ್ಟು ಮಾನಿಟೈಸೇಷನ್ ಆದಮೇಲೆ ನಿಮ್ಮದು ಅರ್ನಿಂಗ್ ಆಗ್ತಿದೆ ಅಂದರೆ ಅದರಲ್ಲಿ ಬಂದುಬಿಟ್ಟು ಲಾಂಗ್ ವಿಡಿಯೋ ಹಾಕ್ತಿದ್ರೆ 55% ಏನಿದೆ ನಿಮಗೆ ಕೊಡುತ್ತೆ, ಅದರಲ್ಲಿ 45% YouTube ಇಟ್ಕೊಳ್ಳುತ್ತೆ. ಓಕೆನಾ? ಅದೇ ಶಾರ್ಟ್ ವೀಡಿಯೋದು ನಾವು ಮಾತಾಡೋದಾದರೆ 55% ಏನಿದ್ರೆ YouTube ಇಟ್ಕೊಳ್ಳುತ್ತೆ, 45% ಬಂದುಬಿಟ್ಟು ನಿಮಗೆ ಕೊಡುತ್ತೆ. ಸೊ ಶಾರ್ಟಲ್ಲಿ ಲಾಂಗಲ್ಲಿ ಇಷ್ಟು ಡಿಫ್ರೆನ್ಸು. ಸೊ ಶಾರ್ಟ್ ವೀಡಿಯೋದಲ್ಲಿ ಕಮ್ಮಿನೇ ನಿಮಗೆ ಡಾಲರ್ಸ್ ಬಂದುಬಿಟ್ಟು YouTube ಕೊಡೋದು, ಆ್ಯಂಡ್ ಲಾಂಗ್ ವೀಡಿಯೋದಲ್ಲಿ ನಿಮಗೆ ಜಾಸ್ತಿ ಕೊಡುತ್ತೆ. 55% ನಿಮಗೆ ಕೊಡುತ್ತೆ, 45% ಏನಿದೆ YouTube ಇಟ್ಕೊಳ್ಳುತ್ತೆ. ಬಟ್ ಇಲ್ಲಿ ಮಾನಿಟೈಸೇಷನ್ ಏನು ಆಗಿಲ್ದೇ ನಿಮಗೆ ಆ್ಯಡ್ಸ್ ಬರ್ತಾಯಿದ್ರೆ ನಿಮ್ಮದು ಎಷ್ಟೇ ಅರ್ನಿಂಗ್ ಆಗಿದ್ರೂ ಅದು ಬಂದುಬಿಟ್ಟು ನಿಮಗೆ YouTube ಕೊಡಲ್ಲ. ಯಾಕಂದರೆ ಅವ್ರದ್ದು ಪಾರ್ಟ್ನರ್ ಪ್ರೋಗ್ರಾಮ್ ಏನಿರುತ್ತೆ YPP, ಅದು ನೀವು ಜಾಯಿನ್ ಆಗಿರಲ್ಲ. ಸೊ ಜಾಯಿನ್ ಆದಮೇಲೆ ನಿಮಗೆ ಏನಿದೆ ಅದು ದುಡ್ಡು ಸಿಗುತ್ತೆ. ಬಟ್ ಮಾನಿಟೈಸೇಷನ್ಗಿಂತ ಮುಂಚೆ ನಿಮಗೆ ಎಷ್ಟೇ ಡಾಲರ್ ಆಗಿರಲಿ ಆ ದುಡ್ಡು ನಿಮಗೆ ಸಿಗಲ್ಲ, ಓಕೆನಾ? ಸೊ ನೀವು ಈ ಥರ ಬಂದುಬಿಟ್ಟು ಚೆಕ್ಔಟ್ ಮಾಡ್ಕೋಬೋದು ನಿಮ್ದು ಎಷ್ಟು ಡಾಲರ್ಸ್ ಆಗಿದೆ ಅಂತ. ಈ ಥರ ನೀವು ಲಿಂಕ್ ಹಾಕ್ಬಿಟ್ಟು ಚೆಕ್ಔಟ್ನ ಮಾಡ್ಕೋಬೋದು. ನೋಡಿ, ಇವ್ರದ್ದು ಮಾನಿಟೈಸೇಷನ್ ಆಗಿಲ್ಲ, ಬಟ್ ಇಷ್ಟು ಡಾಲರ್ ಆಗಿದೆ. ಬೈ ಚಾನ್ಸ್ ಮಾನಿಟೈಸೇಷನ್ ಆಗಿದ್ದರೆ ಇದರಲ್ಲಿ ಇವ್ರಿಗೆ ಈ ಡಾಲರ್ಸ್ ಏನಿದೆ ಇವ್ರಿಗೆ ಸಿಗ್ತಾಯಿತ್ತು, ಓಕೆನಾ ಗೈಸ್? ಗೊತ್ತಾಯ್ತಲ್ಲ ಅಂತೂ ನಿಮ್ಗೆ ಇದರ ರಿಲೇಟೆಡ್ ಡೌಟು ಕ್ವಶನ್ ಏನಾದರೂ ಇದ್ರೆ ನಂಗೆ ಕಾಮೆಂಟಲ್ಲಿ ಕೇಳಿ, ನಾನು ರಿಪ್ಲೈನ ಮಾಡ್ತೀನಿ, ಓಕೆನಾ ಗೈಸ್? ಗೈಸ್, ಈಗ ವಿಡಿಯೋ ಇಷ್ಟ ಇದ್ದರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.